ಹ್ಮ್ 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 ಹ್ಮ್.
ಹೆಂಗ್ ಕಾಣಿಸುತ್ತೆ ಸೀರೆ? ಚೆನ್ನಾಗಿ ಕಾಣಿಸ್ತೈತಲ್ವಾ? ಹೆಂಗೆ ಕಾಮೆಂಟ್ ಮಾಡಿ ಗೊತ್ತಾ ಇಲ್ಲ, ಯಾಕೆ ನಂದು ಅಂತ ಮಗಳೇ ಎಲ್ರಿಗೂ ಹುಟ್ಟಬೇಕು, ನಂದು ಎಷ್ಟು ಕಷ್ಟದ ಜೀವಿ ಎಲ್ಲ ಹಂಗೆ ಕಾಮೆಂಟ್ ಮಾಡ್ತಾರೆ.
ಆ ಥರ ಏನೂ ಇಲ್ಲ. ಮಮ್ಮಿ ಇಲ್ವಲ್ಲ, ಸೊ ಅದಕ್ಕೆ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಜೋಡಿಸ್ತಾ ಇದ್ದೀನಿ. ನಾ ರಾತ್ರಿ ಬಂದು ನನ್ನ ಜೊತೆ ಇದ್ದು ಬೆಳಗ್ಗೆ ಅವಳು 6 ಗಂಟೆಗೆ ಎದ್ದು ಅಡುಗೆ ತಿಂಡಿ ಪ್ರತಿಯೊಂದೂ ಮಾಡಿ.
ತುಂಬಾನೇ ಚೆನ್ನಾಗಿ ಕ್ಯೂಟ್ ಆಗಿದೆ, ಕಲರ್ಫುಲ್ ಆಗಿದೆ. ಒಮ್ಮೆ ನೋಡಿ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಓಪನ್ ಮಾಡಮ್ಮಿ. ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಂಡ?
ಏನಂತ?
ಇಸ್ಕೊಂಡ ದುಡ್ಡು ಇಸ್ಕೊಂಡ?
ಸಿ, ಇಲ್ಲಿ ಈಸ್ಕೊಂಡ ಅಂತ ಬರಲ್ಲ.
ಇಲ್ಲ. ಸೊ ನಿಮಗೆ ಕೇಳೋ ಹಕ್ಕಿಲ್ಲ. ಕಡಿಮೆ ಬಜೆಟ್ ಅಲ್ಲಿ ಒಂಥರ ರಿಚ್ನೆಸ್ ಕೊಡುತ್ತೆ ಈ ಸಾರಿ ಆಕ್ಚುಲಿ. ಹಲೋ ಗೈಸ್, ನಮಸ್ಕಾರ and welcome back to my YouTube channel Lachus Parapancha YouTube channel guys. So ಇವತ್ತೊಂದು ನಾನು ಫುಲ್ ಅವೆಲ್ಲ ನಾನು ಹೇಳೋ ಡೈರೆಕ್ಟ್ ಪಾಯಿಂಟಿಗೆ ಬರ್ತೀನಿ.
ನಾನು ತುಂಬಾ ಚೆನ್ನಾಗಿದ್ದೇನೆ, ನೀ ತುಂಬಾ ಅಂತ ಭಾವಿಸ್ತೇನೆ. ಹ್ಮ್.
ಏನಪ್ಪಾ ಅಂದ್ರೆ ಇವತ್ತು ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ.
ಯಾಕೆ?
ಏನಂತಕ್ಕೆ ಅಂದ್ರೆ ನಿಮ್ಗೆ ಆಲ್ರೆಡಿ ಟೈಟಲ್ ಥಂಬ್ನೇಲ್ ನೋಡಿದ್ರೆ ಗೊತ್ತಾಗುತ್ತೆ. ಮಾ ಬಾ ಮಾ, ಹಾಯ್ ಹೇಳು.
ಏನು ಏನು ಹೊಸ ಸೀರೆ ತಗೊಂಡ?
ಹಾ
ಹೊಸ ಸೀರೆ ತಗೊಂಡ? ಹಾ, ಪಕ್ಕ ನೀನ್ ಯಾವತ್ತು ಚೆನ್ನಾಗಿದೆ ಅಂತ ಅದು ಬಟ್ಟೆ ತಗೊಂಡಿರ್ತೀಯ, ಇಲ್ಲಿ ಲಿಪ್ಸ್ಟಿಕ್ ಅಂತ ಅಷ್ಟೇ.
ರೀ ಅಪ್ಪ ಇಲ್ಲಿ ಆಫೀಸ್, ಅಮ್ಮಮ್ಮ ಆಫೀಸ್ ಅಪ್ನ. ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಂಡ?
ಏನಂತ?
ಇಸ್ಕೊಂಡ ದುಡ್ಡು ಇಸ್ಕೊಂಡ?
ಸಿ, ಇಲ್ಲಿ ಈಸ್ಕೊಂಡ ಅಂತ ಬರಲ್ಲ.
ಇಲ್ಲ. ಸೊ ನಿಮಗೆ ಕೇಳೋ ಹಕ್ಕಿಲ್ಲ. ನನ್ ತಗೊಳಕಿಲ್ಲ, ನಿಮ್ಗೆ ಕೇಳೋ ಹಕ್ಕಿಲ್ಲ.
ಹೆಂಗೆ? ಹೌದಾ ಹೌದಾ, ಸರಿ ಸರಿ, ನಾಳೆ ಬೈಕ್ ಬುಕ್ ಮಾಡ್ತೀನಿ, ಪರವಾಗಿಲ್ವಾ?
ಏನ?
ನಾಳೆ ಬೈಕ್ ಬುಕ್ ಮಾಡ್ತೀನಿ, ಪರವಾಗಿಲ್ವಾ?
ಸರಿ, ಆಯ್ತು ಆಯ್ತು.
ಹಾಂ.
ಎನಿವೇಸ್ ಗೈಸ್, ಈ ಒಂದು ವ್ಲಾಗ್ ಏನಪ್ಪಾ ಅಂದ್ರೆ, ಸೊ ನಾನು ಕೆಲವೊಂದು ಸೀರೆನ ಪರ್ಚೇಸ್ ಮಾಡಿದೀನಿ, ಅಂದ್ರೆ ತಗೊಂಡಿದೀನಿ.
ಹ್ಞೂ
ಯಾರ ಹತ್ರ ಅಂದ್ರೆ ನನ್ನ ಫ್ರೆಂಡ್ ಹತ್ರ ಗೈಸ್.
ಹ್ಞೂ ಹ್ಞೂ.
ಸೊ ಆ ಸೀರೆ ಬಂದು ಇದು ಏನು
ಪೂರ್ತಿ ತೆಗಿ, ಪೂರ್ತಿ ತೆಗಿ, ತೆಗಿ, ಪೂರ್ತಿ ತೆಗಿ, ತೆಗಿ, ಪರವಾಗಿಲ್ಲ.
ಲಾಕ್ ಆಗ್ಬಿಟ್ಟು ಲಾಕ್.
ಕೆಳಗಡೆ ಕೆಳಗಡೆ ಓಪನ್ ಮಾಡಿ ತೆಗಿ, ಪರವಾಗಿಲ್ಲ. I can wait. ಹ್ಞೂ, ತೆಗಿ.
ಹಾ, ಏನು?
ಆಮೇಲೆ ಇಲ್ಲಿ ಪೂರ್ತಿ ಅದು ಅಂಕಲ್ ಬಟ್ಟೆ, ಅಂಕಲ್ ಬಟ್ಟೆ ನಿನ್ನ ಸೀರೆ ಇದೆ, ಅದು ನಂಬೇಕಾ ಜನ?
ಹಾ ಹಾ, ನಾನಿಲ್ಲಿ ಇಟ್ಟಿದ್ದೀನಿ Because ಬೇರೆ ಕಡೆ ಸೀರೆ ಇಡಕ್ ಜಾಗ ಇಲ್ಲ, ಅದಕ್ಕೇನೆ.
ಏನು ಹೌದಾ?
ಓಕೆ ಗೈಸ್, ಸೊ ಈ ಮೂರು ಸೀರೆನ ನಾನು ಅನ್ವಯಾಸ್ ಬೊಟೀಕ್ ಅಂತ ಇದೆ, ಸೊ ಅಲ್ಲಿ ತಗೊಂಡಿರೋದು.
ಹ್ಞೂ.
ಇನ್ಫ್ಯಾಕ್ಟ್ ಅವರೇ ಕಳ್ಸಿರೋದು ಅಂತಾನು ಹೇಳ್ಬೋದು. ಸೊ ತುಂಬಾ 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 ಪ್ರಿಟಿ ಆಗಿದೆ. ಫಸ್ಟ್ ಆಫ್ ಆಲ್ ಈ ಸೀರೆ ನಾನು ಏನ್ ತಗೊಂಡಿರೋದು, ಏನ್ ಸ್ಪೆಷಲ್ ಅಂತ ನಿಮ್ಗೆ ಹೇಳ್ತೀನಿ ಬನ್ನಿ ಗೈಸ್. ಸೊ
ಯಾಕೆ?
ಏನಮ್ಮ ಗೈಸ್, ನಾನು ಈ ಮೂರು ಸೀರೆನ ತಗೊಂಡಿರೋದು ಯಾಕೆ ಅಂತ ಅಂದ್ರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಸೊ
ಬಾರ.
ಓಕೆ.
ಅದಕ್ಕೆ ಆಕ್ಚುಲಿ ನಮ್ಮಮ್ಮ ತಗೊಳ್ಳೋದು ರೇಷ್ಮೆ ಸೀರೆ ಎಲ್ಲ ತಗೊಳ್ಳೋದು. ಬಟ್ ಈ ಸತಿ ನಾನು ಮಮ್ಮಿಗೆ ಈ ತರ ಬೇರೆ ಟೈಪ್ ಸೀರೆನ ತಗೊಂಡಿರೋದು. ಸೊ ಮಮ್ಮಿ ನೋಡಿ, ಮೂರ್ ಕಲರ್ಸ್ ಇದೆ.
ಹ್ಞೂ. ಪಿಂಕ್.
ಇದು ಡಾರ್ಕ್ ಪಿಂಕ್, ರಾಣಿ ಪಿಂಕ್ ಅಂತಾನೆ ಹೇಳ್ಬೋದು ಇದು.
ಹಾಂ.
ಮತ್ತೆ ಇದು ಬಂದು ನಮ್ಮ ಅಮ್ಮನ ಫೇವ್ರೆಟ್ ಕಲರ್ ಗೈಸ್, ಆರೆಂಜ್ ಅಲ್ಲ, ಕನಕಾಂಬ್ರ, ಕನಕಾಂಬ್ರ ಕಲರು.
ಆರೆಂಜಾ? ಕನಕಾಂಬ್ರ. ಹ್ಞೂ ಹ್ಞೂ.
ಅಂಡ್ ಇದು ಬಂದು ಬ್ಲೂ ಕಲರ್.
ಮೂರು ಸಖತ್ತಾಗವೆ.
ಮೂರು ಚೆನ್ನಾಗಿದೆ, ಮೂರು same design same pattern, but ಏನಪ್ಪಾ ಅಂದ್ರೆ ಕಲರ್ಸ್ ಮಾತ್ರ ಚೇಂಜು.
ಚೆನ್ನಾಗಿದೆ, ಮೂರು ಚೆನ್ನಾಗಿದೆ.
ಸೊ ಇದು ತೊಗೊಂಡಿದ್ದು ಯಾರಿಗೆ?
ನನ್ಗೆ, ಅಕ್ಕಾಗೆ ಹಾಗೂ ಮಮ್ಮಿಗೆ.
ನಂದೂರೇನು?
ನಂದು ಅವಳು ಸೀರೆ ಹಾಕೊಳ್ಳಲ್ವಲ್ಲ, ಅದಕ್ಕೆ ನಾನು ಸೀರೆ ತಗೊಳ್ಳಲ್ಲ, ಡ್ರೆಸ್ ಏನಾದ್ರು ತಗೊಳ್ಳೋಣ. ಈ ಸೀರೆ ಬಂದು ವೆಸ್ಕೋ ಸ್ಯಾರಿ ಡಿಸೈನ್ ಅಂತಾನೆ ಹೇಳ್ಬೋದು.
ಹ್ಞೂ,
ಅಂದ್ರೆ ಚೆಕ್ಸ್ ಚೆಕ್ಸ್ ಪ್ಯಾಟರ್ನ್ ಇದೆಯಲ್ಲ, ಸೊ ಅದಕ್ಕೆ ವೆಸ್ಕೋಸ್ ಡಿಸೈನ್ ಅಂತ ಅಂತಾರೆ. ತುಂಬಾನೇ ಚೆನ್ನಾಗಿ ಕ್ಯೂಟ್ ಆಗಿದೆ, ಕಲರ್ಫುಲ್ ಆಗಿದೆ. ಒಮ್ಮೆ ನೋಡಿ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಓಪನ್ ಮಾಡಮ್ಮಿ.
ಚೆನ್ನಾಗಿ ವಾಪಸ್ ಕೊಟ್ಬಿಡ್ತೀಯಾ?
ಎಂತ ವಾಪಸ್ ಕೊಡ್ಲೆ?
ಹ್ಞೂ,
ಅಷ್ಟು ಚೆನ್ನಾಗಿರೋ ಸೀರೆನಾ? ಅಮ್ಮ ಹೆಂಗನ್ಸ್ತು ಸೀರೆ?
ಸೂಪರ್. ದೇವಸ್ಥಾನಕ್ಕೆಲ್ಲ ಉಟ್ಕೊಳ್ಳೋಕೆ ಚೆನ್ನಾಗಿದೆ.
ದೇವಸ್ಥಾನ ಒಂದು ಸಿಂಪಲ್ ಫಂಕ್ಷನ್ ಇದ್ರು ಅಲ್ಲ, ಈ ಸ್ಯಾರಿ ಹಾಕೋಕೆ ತುಂಬಾನೇ ಕಂಫರ್ಟೇಬಲ್, because ತುಂಬಾನೇ ಲೈಟ್ ವೇಟ್ ಈ ಸೀರೆ ಬಂದು, ಅಲ್ವಾ ಅಮ್ಮಿ?
ಹೌದು, ಚೆನ್ನಾಗಿದೆ.
ಸೊ ಮೂರ್ ಪ್ಯಾಟರ್ನ್ ಅಂದ್ರೆ ಮೂರ್ ಕಲರ್ಸ್ ಇದೆ, ಸೇಮ್ ಪ್ಯಾಟರ್ನ್. ನಂಗೆ ತುಂಬಾ ಆಸೆ ಗೈಸ್, ನಮ್ಮಮ್ಮ ನಮ್ಮ ಅಕ್ಕ ತಂಗಿ ಎಲ್ಲ ಒಂದೇ ತರ ಸೀರೆ ಹಾಕೋಬೇಕು ಅಂತ ತುಂಬಾನೇ ಆಸೆ ನನ್ಗೆ. ಏನಮ್ಮ ಚೆನ್ನಾಗಿದ್ಯಾ ಮಗ್ನೆ?
ಒಂದೇ ಡಿಸೈನ್ ಒಂದೇ ಕಲರ್ ತೊಗೊಂಬಿಡೋದು ಎಲ್ಲರಿಗೂ.
ಒಂದೇ ಕಲರ್ ಬೇಡ, because ಅದು ಎಕ್ಸ್ಚೇಂಜ್ ಮಾಡಕ್ಕಾಗಲ್ಲ,
school ಹುಡುಗರ ಥರ, ಸ್ಕೂಲ್ ಹುಡುಗರ ಥರ ಒಂದೇ ಕಲರ್ ಹಾಕೋಬೇಕಾಗಿತ್ತು.
ಅದು ಎಕ್ಸ್ಚೇಂಜ್ ಮಾಡಕ್ಕಾಗಲ್ಲ. ಇದಾದ್ರೆ ಅಟ್ಲೀಸ್ಟ್ ನಾವು ಎಕ್ಸ್ಚೇಂಜ್ ಮಾಡ್ಕೋಬಹುದು.
ಇದು ಯಾವಾಗ ತೊಗೊಂಡಿದ್ದು?
ಇದು ತಗೊಂಡ್ರೆ ಸುಮಾರು ದಿವ್ಸಗಳೇ ಆಗಿತ್ತು ರೀ. ಅಂಡ್ ಇದು ಬಂದು ಕಲರ್
ವರಮಹಾಲಕ್ಷ್ಮಿ ಯಾವತ್ತು?
ಆಗಸ್ಟ್ 7, 8, 8ನೇ ತಾರೀಕು.
8
ಹ್ಞೂ,
ಅಷ್ಟೊಂದು ಹೊಲ್ಸ್ಕೊಳ್ಳೋಣ.
ಹೌದು,
ಅಷ್ಟ ವರಮಹಾಲಕ್ಷ್ಮಿ ದಿನ ದಮ್ಳೂರು ಇರುತ್ತಲ್ಲ, ಏನು ಮಾಡ್ತೀಯಾ?
ಇಲ್ಲಿಗೂ ಬರ್ತೀನಿ.
ಹಾಂ,
ಅಲ್ಲೂ ಮಾಡು, ಇಲ್ಲೂ ಮಾಡು.
ಅಲ್ಲೂ ಹಬ್ಬ ಮಾಡ್ತೀವಿ, ಇಲ್ಲೂ ಹಬ್ಬ ಮಾಡ್ತೀವಿ.
ಹ್ಞೂ, ಸರಿ,
ಹೌದು, ಚೆನ್ನಾಗಿದೆ.
ಇದು ಓಪನ್ ಮಾಡಿ,
ಮಾಡಿದ್ದಲ್ಲ.
ಇದು ಮಾಡೋದು ಓಪನ್.
ಎಲ್ಲ ಮಾಡಾಯಿತು.
ಮೂರು ಮಾಡಿ ಬಿಡು.
ಅದೇ ಇವಾಗ ಎಲ್ಲಿಂದ ತೊಗೊಂಡಿದ್ದೀರಿ ಕರೆಕ್ಟಾಗಿ?
ಒಂದ್ ನಿಮಿಷ ರೀ, ಹೇಳ್ತೀನಿ. ಓಕೆ ಗೈಸ್, ಸೊ ಹಾಗೆ ಹೇಳ್ದಂಗೆ ಇದು ಬಂದು ವೆಸ್ಕೋಸ್ ಚೆಕ್ ಸಾರಿ, ತುಂಬಾನೇ ಸಕ್ಕತ್ತಾಗಿದೆ. ಕಲರ್ ಮಾತ್ರ ಎಷ್ಟು ರಿಚ್ ಆಗಿ ಕಾಣಿಸ್ತಿದೆ ಗೊತ್ತಾ? ಸೊ ಪ್ರೈಸ್ ಬಗ್ಗೆ ಕೇಳಿದ್ರೆ ಇದು ಬಂದು 1500 ಪ್ಲಸ್ ಶಿಪ್ಪಿಂಗ್. ಅಂಡ್ ತಗೊಂಡಿರೋದು ಅನ್ವಯಸ್ ಬೋಟಿಕ್ ಇಂದ. ಸೊ ನಾನು ಬೇಕಾದ್ರೆ ಗೈಸ್ ಇದು ವಾಟ್ಸ್ಆಪ್ ಗ್ರೂಪ್ ಮತ್ತೆ ಹಾಗೂ ಇನ್ಸ್ಟಾಗ್ರಾಮ್ ಐಡಿ ಎಲ್ಲ ಇರುತ್ತೆ, ನಾನು ಎಲ್ಲಾನು ಟ್ಯಾಗ್ ಮಾಡಿದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲಾನು ಕೊಟ್ಟಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ಇದು ಹೆಂಗ್ ಕಾಣಿಸ್ತೈತೆ ರೀ?
ಚೆನ್ನಾಗಿ.
ಚೆನ್ನಾಗಿದೆ. ಸೊ ನಾವು ಈ ತರ ಸ್ಯಾರೀಸ್ ಅಲ್ಲ ಅಲ್ವಾ, ಒಂಥರ ಸಿಂಪಲ್ ಫಂಕ್ಷನ್ ಆಗಿರ್ಲಿ ಅಥವಾ ದೇವಸ್ಥಾನ ಹೋಗ್ಬೇಕು, ಅದಕ್ಕೆಲ್ಲ ತುಂಬಾನೇ ಆರಾಮಾಗಿ ಉಟ್ಕೋಬಹುದು. ಹಾಗೂ ಲೈಕ್ ಈ ತರ ಸಮ್ಮರ್ ಅಲ್ಲಿ ಎಲ್ಲ ತುಂಬಾನೇ ಆಸಮ್ ಕಂಫರ್ಟೇಬಲ್ ವೇರ್ ಅಂತಾನೆ ಹೇಳ್ಬೋದು. ಅಂಡ್ ಈ ಲೈಕ್ ಈ ತರ ಸ್ಯಾರಿ ಹಾಕೊಂಡು ನೀವು ಸಿಂಪಲ್ ಆಗಿ ಜ್ಯುವೆಲ್ರೀಸ್ ಎಲ್ಲ ಹಾಕಿದ್ರಲ್ಲ, ತುಂಬಾನೇ ರಿಚ್ ಆಗಿ ಕಾಣಿಸ್ತೀರಾ ನೋಡಿ. ಕಡಿಮೆ ಬಜೆಟ್ ಅಲ್ಲಿ ಒಂಥರ ರಿಚ್ನೆಸ್ ಕೊಡುತ್ತೆ ಈ ಸ್ಯಾರಿ ಆಕ್ಚುಲಿ, ಅಲ್ವಾ ಅಮ್ಮಿ?
ಚೆನ್ನಾಗಿದೆ.
ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ ಅಂಡ್ ತುಂಬಾ ಶಾಪಿಂಗು ಅದರಿಂದ ಸಿಕ್ಕಾಪಟ್ಟೆ ಇರುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ನನ್ನ ಫ್ರೆಂಡ್ ಹತ್ರ ತರ್ಸ್ಕೊಂಡಿರೋ ಸೀರೆ ಇದು. ತುಂಬಾ ಒಂಥರ ಬಜೆಟ್ ಫ್ರೆಂಡ್ಲಿ ಅಂತಾನು ಹೇಳ್ಬೋದು, ಹಾಗೂ ಒಂಥರ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿನಗೆ ಯಾವ ಕಲರ್ ಇಷ್ಟ ಆಯ್ತು ನೀನ್ ತಗೋ.
ನಾನು ಕನಕಾಂಬ್ರ ಪಕ್ಕ.
ಪಕ್ಕಾನಾ? ನನ್ಗೆ ಗೊತ್ತಿದೆ ನಮ್ಮಮ್ಮ, ನಂಗೆ ಆಕ್ಚುಲಿ ನಮ್ಮಮ್ಮ ಕನಕಾಂಬರ ಅಥವಾ ಬ್ಲೂ ಅಲ್ಲಿ ಚೂಸ್ ಮಾಡ್ತಾರೆ ಅಂತ ಅನ್ಕೊಂಡೆ, ಬಟ್ ನಮ್ಮ ಕನಕಾಂಬರನೇ ಚೂಸ್ ಮಾಡಿದ್ರು.
ನಮಗೆ ಕನಕಾಂಬ್ರ ಚೆನ್ನಾಗಿ
ಚೆನ್ನಾಗ್ ಕಾಣಿಸುತ್ತೆ
ಇಲ್ಲ, ಕ್ವಶನ್ ಗೊತ್ತಾ, ಮನೇಲಿ ಅಷ್ಟೊಂದು ಸೀರೆ ಐತೆ, ಇದ್ಯಾಕೆ ತೊಗೊಂಬಂದೆ?
ಕಾಣಿಸ್ತದೆ.
ರೀ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ರೀ, ಸೊ ಹಬ್ಬಕ್ಕೆ ಸೀರೆ ಬೇಡವಾ?
ಮತ್ತೆ ಹೇಳ್ತಾ ಇದ್ದಾನೆ, ನಿಮ್ಮ ಮನೇಲಿ ಒಂದು ಕಬೋರ್ಡು ಒಂದು ಸತಿ ಹಾಕೊಂಡಿರೋದು, ಇನ್ನೊಂದು ಕಬೋರ್ಡು ಎರಡು ಸತಿ ಹಾಕೊಂಡಿರೋದು, ಇನ್ನೊಂದು ಕಬೋರ್ಡು ಯಾವತ್ತು ಹಾಕೊಂಡಿರೋ ಸೀರೆಗಳಿದೆ.
ಸಿ ಗೈಸ್, ಏನ್ ಗೊತ್ತಾ, ನಾನೇನ್ ತುಂಬಾ ಜಾಸ್ತಿ ಪ್ರೈಸ್ ಸೀರೆ ಅಂತ ತಗೊಂಡಿಲ್ಲ.
ಹಾಂ,
ಇದ್ರ ಕಾಸ್ಟ್ ಏನಪ್ಪಾ ಅಂದ್ರೆ ಬರೀ 1500 ರುಪೀಸ್ ಅಷ್ಟೇ ಸೀರೆ ಕಾಸ್ಟ್.
ಹ್ಞೂ
ನೋಡಕ್ಕೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ಬೋದು, ಬಟ್ ಪ್ರೈಸ್ ತುಂಬಾನೇ ಕಡಿಮೆ ಅಂಡ್ ಕ್ವಾಲಿಟಿ ಮಾತ್ರ ಸಕ್ಕದಾಗಿದೆ.
ಹ್ಞೂ,
1500 ತುಂಬಾನೇ ಬೆಸ್ಟ್ ಅಲ್ವಾ ರೀ?
ಆಮೇಲೆ
ಅದೇನೇ ತಗೊಂಡಿರೋದು ಮಮ್ಮಿ. ಪಕ್ಕಾನ ಕನಕಾಂಬ್ರ?
ಪಕ್ಕ.
ನೀನು ಯಾವ ಕಲರು?
ನಂಗೆ ಗೊತ್ತಿಲ್ಲ ಗೈಸ್. ನಮ್ಮ ಅಕ್ಕಗೆ ಹಾಗೂ ನಮ್ಮ ಅಕ್ಕ ಫಸ್ಟ್ ಕೇಳ್ತೀನಿ ಅವಳಿಗೆ ಯಾವ ಕಲರ್ ಬೇಕು ಅಂತ. ಅವಳು ಯಾವ ಕಲರ್ ಇಟ್ಕೋತಾರೆ, ನೆಕ್ಸ್ಟ್ ನಾನು ಆ ಕಲರ್ನ ಇಟ್ಕೋತೀನಿ.
ಹ್ಞೂ, ನಿಜ ಹೇಳು.
ನಿಜವಾಗ್ಲು.
ಸತ್ಯವನ್ನು ಸುಳ್ಳು ಹೇಳ್ತಾ ಇದೆಯಾ?
ಮಮ್ಮಿ, ಅಕ್ಕ ಯಾವ ಕಲರ್?
ಯಾಕೆ ನಿನಗೆ ಈ ಕಲರ್ ಬೇಕಿತ್ತಾ?
ಇಲ್ಲಪ್ಪ, ಆ ಥರ ಏನೂ ಇಲ್ಲ.
ಸತ್ಯ ಸುಳ್ಳು ಹೇಳ್ತಾ ಇದೆಯಾ ನೀನು.
ನಿಜವಾಗ್ಲೂ. ಮಮ್ಮಿ, ಯಾವ ಕಲರ್? ಮಮ್ಮಿ, ಅಕ್ಕಗೆ ಯಾವ ಕಲರ್, ನನಗೆ ಯಾವ ಕಲರ್? ನೀನೇ ಹೇಳ್ಬಿಡು.
ನಂಗೆ ಗೊತ್ತಿಲ್ಲಪ್ಪ. ಹಾಗೆ ಅಕ್ಕನತ್ರ ಬ್ಲೂ ಕಲರ್ ತುಂಬ ಅವೇ. ಪಿಂಕೆ ತಗೊಳ್ಳಿ, ನೀನೇ ಬ್ಲೂ ತಗೋ. ನಿನ್ನ ಹತ್ರನೂ ಅವೇ ಬ್ಲೂ.
ಆಯ್ತು.
ಸರಿ ಬಿಡತ್ತೆ, ನಾನು ಇದು ತಗೋ, ನಾನೇ ಬ್ಲೂ ತಗೋತೀನಿ.
ಬೇಡ ಬೇಡ ಬೇಡ, ನಿನ್ ಕನಕಾಂಬ್ರ ಇಷ್ಟ ಆಯ್ತಾ? ನಿನ್ ಕನಕಾಂಬ್ರ ಕಲರ್ ತಗೋ. ನನಗೆ ಪರ್ಸನಲಿ ಬ್ಲೂ ಕಲರ್ ತುಂಬಾನೇ ಇಷ್ಟ ಆಗಿದ್ದು, ಬಟ್ ನೋಡೋಣ ಅಕ್ಕಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅಂತ.
ಸೊ ಅನ್ವಯಸ್ ಬೊಟಿಕಲ್ಲಿ semi silk, semi pure silk ಹಾಗೂ ಪ್ಯೂರ್ ಕಾಟನ್ ಸಾರೀಸ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನು ಗೊತ್ತಾ? Pure silk saris will be silk mark certified and ನೀವು QR ಕೋಡಲ್ಲಿ ಅದನ್ನ ವೆರಿಫೈ ಕೂಡ ಮಾಡ್ಕೋಬಹುದು. ಸೊ ಕಾಂಟ್ಯಾಕ್ಟ್ ಇನ್ಫೋ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಒಂದ್ಸತಿ ಚೆಕ್ಔಟ್ ಮಾಡ್ಕೊಳ್ಳಿ.
ನಿಮ್ಗೆ ಯಾವ ಕಲರ್ ಇಷ್ಟ ಆಯ್ತು? ನಾನು ಯಾವ ಕಲರ್ ತಗೊಳ್ಳಿ? ನೀವ್ ಹೇಳಿ, ನಾನು ಯಾವ ಕಲರ್ ತಗೊಳ್ಳಿ?
ಹಾಂ, ಬ್ಲೂ ತಗೋ.
ಹೇಳಿ ಹೇಳ್ರಿ, ನಾನು ಯಾವ ಸೀರೆ ತಗೊಳ್ಳಿ?
ಬ್ಲೂ ತಗೊಳಮ್ಮ, ಚೆನ್ನಾಗಿದೆ ಅಲ್ಲ ಅದಕ್ಕೆ.
ಬ್ಲೂ ತಗೊಳ್ಳಾ? ಸರಿ, ನಮ್ಮ ಅಕ್ಕ ಕೇಳ್ತೀನಿ. ಆದ್ರೂ ಗೈಸ್, ನಾವು ಈ ಸೀರೆ ಎಲ್ಲ ಹಾಕೊಂಡು ಜ್ಯುವೆಲ್ಲರೀಸ್ ಹಾಕೊಂಡ್ರೆ ನಾವೇ ಒಂಥರ ಮನೆ ಲಕ್ಷ್ಮಿ ತರ ಕಾಣಿಸ್ತೀವಿ ಅಲ್ಲ?
ಹ್ಞೂ
ಪಿಂಕ್ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು. ನಂಗೆ ಪಿಂಕ್ ತುಂಬಾ ಇಷ್ಟ ಆಯ್ತು.
ಪಿಂಕೆ ತಗೋ.
ನೋಡೋಣ.
ಪಿಂಕ್ ಇಷ್ಟ, ಪಿಂಕು ಬ್ಲೂ.
ಅಂಡ್ ಹೌದು, ನೀವು ಕೇಳ್ತಾ ನನಗೆ ಪ್ರೈಸ್ ಎಷ್ಟು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, 1500 ಪ್ಲಸ್ ಶಿಪ್ಪಿಂಗ್ ಅಂತ. If in case ನೀವು ಪರ್ಚೇಸ್ ಮಾಡಬೇಕು ಅಂತ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರದ್ದು ವಾಟ್ಸ್ಆ್ಯಪ್ ಗ್ರೂಪ್ ಮತ್ತೆ ಇನ್ಸ್ಟಾಗ್ರಾಮ್ ಐಡಿ ಎಲ್ಲ ಇರ್ತಾರೆ, ಎಲ್ಲನೂ ಟ್ಯಾಗ್ ಮಾಡಿದ್ರೆ ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಸಾರಿ ನಾನು ತಗೊಂಡಿದ್ದಾಯ್ತು.
ಸೂಪರ್,
ಹ್ಞೂ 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 ಹ್ಞೂ.
ಹೆಂಗ್ ಕಾಣಿಸ್ತೈತೆ ಒಂದು ಸೀರೆ?
ಚೆನ್ನಾಗಿ ಕಾಣಿಸುತ್ತೆ,
ಚೆನ್ನಾಗಿ ಕಾಣಿಸ್ತೈತಲ್ವಾ ಗೈಸ್?
ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿದೆ.
ಕಲರ್ ಸಕ್ಕತ್ತಾಗಿ ರಿಚ್ ಆಗಿ ಕಾಣಿಸ್ತೈತೆ. ಅಂಡ್ ಇದಕ್ಕೆ ನಾನು ಲೈಕ್ ಸಿಂಪಲ್ ಆಗಿ ಬಳೆ ಹಾಕ್ಬಿಟ್ಟು ಒಂದು ನೆಕ್ಲೆಸ್ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತಲ್ಲ ನೆಕ್ಲೆಸ್?
ಏನು ಹಾಕ್ಬಿಟ್ಟು ಇನ್ನೊಂದು ಹೇಳು ಅದು ಮುಂಚೆ.
ಹಾರ,
ಅದೇ ಹೊಳೆ ಹಾಕ್ಬಿಟ್ಟು ಏನದು?
ಬಳೆ ಬಳೆ ರೀ.
ಬಳೆನಾ? ಹ್ಞೂ, ನಾನು ಏನು ಹೊಳೆ ಗಿಳೆ ಅಂತ.
ನೋಡಿ ಗೈಸ್, ನನ್ನ ಸೀರೆ ನೋಡಿ ಗೈಸ್. ನನಗಂತೂ ಪಿಂಕ್ ಕಲರ್ ಜಾಸ್ತಿ ಇಷ್ಟ.
ಅದು ತಗೋ.
ಚೆನ್ನಾಗಿದ್ಯಾ? ಹೆಂಗ್ ಕಾಣಿಸ್ತಾ ಇದೀನಿ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ನಾನು ಬ್ಲೌಸ್ ಬಂದು ಆಬ್ವಿಯಸ್ಲಿ ಈ ಸಾರಿ ಬ್ಲೌಸ್ ಅಲ್ಲ, ನನ್ನ ಹತ್ರ ಒಂದು ಗೋಲ್ಡನ್ ಬ್ಲೌಸ್ ಇತ್ತು ಮಮ್ಮಿದು, ಸೊ ಅದನ್ನೇ ಹಾಕಿ ಮ್ಯಾಚ್ ಆಗಿ ಮಾಡಿದ್ದೀನಿ.
ಹ್ಞೂ.
ಸುಮ್ಮನೆ ಒಂದು ಲೈಕ್ ತೋರ್ಸೋಣ ಒಂದು ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ. ನನಗಂತೂ ಗೈಸ್ ಯಾಕೋ ಇವತ್ತೇ ವರಮಹಾಲಕ್ಷ್ಮಿ ಹಬ್ಬ ಥರ ಫೀಲ್ ಬರ್ತಾ ಇದೆ.
ಅಯ್ಯೋ.
ಹೆಂಗ್ ಉಟ್ಕೊಂಡೆ? ಚೆನ್ನಾಗಿ ಉಟ್ಕೊಂಡಿದ್ದೀನಾ?
ಚೆನ್ನಾಗಿ ಉಟ್ಕೊಂಡಿದ್ದೆ.
ಫಿಟ್ಟಿಂಗ್ ಆಗಿ. ನಾನು ಸಣ್ಣ ಆಗಿದ್ದೀನಲ್ವಾ ಮಮ್ಮಿ ಸ್ವಲ್ಪ?
ತುಂಬ ಸಣ್ಣಾಗಿದೆಯಾ?
ನಾನು ಹೊಟ್ಟೆ ಒಂದು ಕರಗ್ತಾ ಇಲ್ಲ.
ಅಯ್ಯೋ, ಅದು ಕರ್ಗೋಗೈತೆ.
ಎಲ್ಲಿ ಕರ್ಗೋಗೈತೆ ಮಮ್ಮಿ? ನಿನ್ ಮಗಳು ಹೆಂಗ್ ಕಾಣಿಸ್ತಾಳೆ ಇವತ್ತು ಸೀರೆಲಿ?
ಸೂಪರ್.
ಸೂಪರಾ? ಓ ಮಮ್ಮಿ, ಹಾಟ್ ಮಮ್ಮಿ ಎಲ್ಲಿ ಕಲ್ತ್ಕೊಂಡೆ ನೀನು?
ಏನು ಹಿಂಗೆ
ಮಾಡು.
ಅಕ್ಕ ಅಕ್ಕ ಮನೆ ಹೆಂಗೆ ತೋರಿಸ್ತಾ ಇಲ್ಲ.
ಮಾಡು ಮತ್ತೆ ಮಮ್ಮಿ. ಗೈಸ್ ನೋಡಿ ಗೈಸ್, ನಮ್ಮಮ್ಮ ಹಾರ್ಟ್ ಕೊಡ್ತಾವ್ರೆ.
ಚೆನ್ನಾಗಿ ಕಾಣಿಸ್ತೈತೆ.
ಚೆನ್ನಾಗಿ ಕಾಣಿಸ್ತೈತಲ್ವಾ ರೀ? How is your beautiful wife looking?
ಹ್ಞೂ.
How is your beautiful wife looking?
Ask the question again.
How is your beautiful wife looking?
Again, ask the question again.
ಏ ಹೇಳ್ರಿ ರೀ.
ಚೆನ್ನಾಗಿ ಕಾಣಿಸ್ತಾರೆ ಸುಮ್ಮ.
ಲಡ್ಡು ಅಮ್ಮ ವಾವ್. ನನ್ನ ಮಗ ಡ್ಯಾನ್ಸ್ ಮಾಡ್ತಾನೆ ಗೈಸ್. ಓಕೆ ಗೈಸ್, ಇದು ಬಂದು ಸ್ವಲ್ಪ ದಿವಸದ ನಂತರ ಈ ಒಂದು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಇವಾಗ ಹೇಳ್ತೀನಿ, ನಂಗೆ ಕರೆಕ್ಟಾಗಿ ಬರಲ್ಲ ನಂದು.
ಪರವಾಗಿಲ್ಲ, ಎಷ್ಟು ಬರುತ್ತೆ ಅಷ್ಟು ಸಾಕು, ನನಗೆ ಅಷ್ಟು ಬರಲ್ಲ. ಹಾಂ, ಅಮೆರಿಕಾಯಿಂದ ಈ ಲಂಡನ್ಗೆ ಹೋಯ್ತೈತೆ. ಏ ಹಿಂಗಲ್ಲ ಕಣೆ ನಾನು ಹೇಳಿದ್ದು, ಅದು ಎರಡು ಲೈನ್ ಹಾಕ್ತಾರಲ್ಲ ಅದು ಹೇಳಿದ್ದು ನಾನು ನಿನಗೆ. ಅದು ಇದು ಹಾಕಕ್ಕೆ ನೀನೇ ಬೇಕಿತ್ತಾ? ಓ ಸೂಪರ್.
ಬೇಡ ಬೈ, ಮತ್ತೆ ಬೇರೆದು ಹಾಕ್ಲಾ?
ಬೇಡ ಬೇಡ ಸಾಕು, ಏನು ಅದನ್ನ ರಬ್ ಮಾಡಬೇಡ ತಗೋ.
Hi guys, welcome back. So ನಾನು ಮತ್ತೆ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಅನ್ಕೋತೀರಾ ಲಕ್ಷ್ಮಿ ಮತ್ತೆ ಡ್ರೆಸ್ಸು ಇವತ್ತು ಇದೇ ಡ್ರೆಸ್ಸು ಅಂತ. ನಾನು ಈ ಒಂದು ವ್ಲಾಗ್ ಇದೇ ಡ್ರೆಸ್ಸಲ್ಲಿ ಹಾಕಬೇಕು ಅಂತ ನೆನ್ನೆ ನೈಟೇ ಬ್ರಷ್ನ ಈ ಬಟ್ಟೆನ ತೊಳೆದು ಒಣಗಾಕಿ ಇವಾಗ ಹಾಕೊಂಡಿರೋ ಗೈಸ್. ಸೊ that ಈ ಒಂದು ವ್ಲಾಗಲ್ಲಿ ಇದೇ ಫುಲ್ ಡ್ರೆಸ್ ಇರಲಿ ಅಂತ. ಎನಿವೇಸ್, ಇಲ್ಲಿ ನೋಡ್ಬೋದು ನಾನು ಏನು ಮಾಡಿದ್ದೀನಿ ಅಂತ. ನಂದುಗೆ ಪರಾಟ ಮಾಡಿದ್ದೀನಿ. ಇದು ಬಂದು ಅವಳ ಫೇವ್ರೇಟ್ ಇದು. ಸೊ ಅದಕ್ಕೆ ಇದು ಮಾಡಿದ್ದೀನಿ ನಾನು. ಇದು ಒಂದು ಮೆಂತ್ಯ ಪರಾಟ ಗೈಸ್, ಸಖತ್ತಾಗಿರುತ್ತೆ. ಆ್ಯಂಡ್ ಇದು ಅನ್ನ ಆ್ಯಂಡ್ ಸಾಂಬಾರು ತೋರಿಸ್ತೀನಿ ರೀ. ಆ್ಯಂಡ್ ಸಾಂಬಾರು ನೋಡಿ ಗೈಸ್, ಸಖತ್ತಾಗಿ ಮಾಡಿದ್ದೀನಿ. ಸಾಂಬಾರು ಸಖತ್ತಾಗಿದೆ ಗೈಸ್. ನುಗ್ಗೆಕಾಯಿ ಸಾರು ಆಲ್ರೆಡಿ ಸ್ವಲ್ಪ ಇದಾಗಿದೆ, because ಒಂದೆರಡು ಎಕ್ಸ್ಟ್ರಾ ವಿಷಲ್ ಬಡಿಸ್ಬಿಟ್ಟೆ ಬೇಗ ಬೇಗ ಆಗಲಿ ಅಂತ. ನುಗ್ಗೆಕಾಯಿ ಆಲ್ರೆಡಿ ಒಂದು ಸ್ವಲ್ಪ ಇದಾಗ್ತಾ ಇದೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಎನಿವೇಸ್, ಇದನ್ನ ಮುಚ್ಚಿಬಿಡೋಣ. ಇವಾಗ ನಂದು ಹತ್ರ ಹೋಗೋಣ. ನಂದು ಏನೇ ಮಾಡ್ತಿದ್ಯಾ?
ಇವತ್ತು ಆಷಾಢ ಶುಕ್ರವಾರ ಅಂತ ಮಮ್ಮಿ ಇಲ್ವಲ್ಲ, ಅದಕ್ಕೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನಾಗಿ ಇವಾಗ ಜೋಡಿಸ್ತಾ ಇದ್ದೀನಿ.
ಇಲ್ಲಿ ನೋಡ್ಬಿಟ್ಟು ಮಾತಾಡೆ ಒಂದು ನಿಮಿಷ.
ಹಾಂ, ಮಮ್ಮಿ ಇಲ್ವಲ್ಲ, ಸೊ ಅದಕ್ಕೆ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಜೋಡಿಸ್ತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ಪಾಪ ಲಚ್ಚು ದಿನ ಮಮ್ಮಿ ಹೋಗಿದ್ದು ಮಂಡೇ ಬೆಳಗ್ಗೆ, ಅವಳು ಮಂಡೇಯಿಂದನೇ ದಿನ ಬೆಳಗ್ಗೆ ದಿನ ರಾತ್ರಿ ಬಂದು, ಯಾಕಂದ್ರೆ ನಾನು ಒಬ್ಬಳೇ ಇರ್ತೀನಿ ಅಂತ ದಿನ ರಾತ್ರಿ ಬಂದು ನನ್ನ ಜೊತೆ ಇದ್ದು ಬೆಳಗ್ಗೆ ಅವಳು 6 ಗಂಟೆಗೆ ಎದ್ದು ಅಡುಗೆ ತಿಂಡಿ ಪ್ರತಿಯೊಂದೂ ಮಾಡಿ ತಿರ್ಗಾ ವಾಪಸ್ ಬೆಂಗಳೂರಿಗೆ ಹೋಗ್ತಾಳೆ. ಸೊ ಅದಕ್ಕೆ ಲಚ್ಚುಗೆ ಒಂದು big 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 thank you.
ಅಯ್ಯೋ thank you ಎಲ್ಲ ಯಾಕೆ
ಯಾಕೆ ಅಂದರೆ ಒಬ್ಬಳೇ ಮಾಡೋಕ್ಕೆ ಸಖತ್ ಕಷ್ಟ ಆಗ್ಬಿಡುತ್ತೆ ನನಗೆ, ಅಷ್ಟಾಗ ಅಡುಗೆ ಮಾಡೋಕ್ಕೂ ಬರಲ್ಲ. ಅಂದರೆ ಅಂಗಡಿ
ಮಾಡ್ತೀಯಾ? ಏನಿಲ್ಲ,
ಹೋಗ್ಬಿಟ್ಟು ಮನೆ ಮತ್ತು ಕೆಲಸನೂ ಇರುತ್ತೆ, ಅದನ್ನು ಮಾಡ್ಬಿಟ್ಟು ಎಲ್ಲ ಆಗಲ್ಲ. ಸೊ ತುಂಬ ಅವಳು ಇಲ್ಲೂ ಮ್ಯಾನೇಜ್ ಮಾಡ್ತಾವಳೆ, ಅಲ್ಲೂ ಮ್ಯಾನೇಜ್ ಮಾಡ್ತಾವಳೆ. So great support from Lachu. So thank you Lachu.
Thank you, thank you Nandu. <laughs> And guys, ನಾನು ನಿಜ ಹೇಳಬೇಕಂದ್ರೆ ಸೊ ನಾನು ಏನು ವ್ಲಾಗ್ ಮಾಡಿಲ್ಲ. ಲೈಕ್ ಇಲ್ಲಿ ಬಂದಿರೋದು, ಇಲ್ಲಿ ಸ್ವಲ್ಪ ಅಡುಗೆ ಎಲ್ಲ ಮಾಡೋದು, ಅಲ್ಲಿಗೆ ಹೋಗೋದು, ಅಲ್ಲೊಂದು ಕೆಲಸ ಮಾಡೋದು, ನನ್ನ ಹತ್ರ ಏನೂ ವ್ಲಾಗ್ ಮಾಡಿಲ್ಲ. ನನ್ನ ಕಾಂಟೆಂಟ್ ಏನು ಬೇಕು ಅಷ್ಟೇ ನಾನು ವ್ಲಾಗ್ ಮಾಡ್ತಿರೋದು. ಸೊ ತುಂಬ ಜನ ಕಾಮೆಂಟ್ ಮಾಡ್ತೀರಾ, ನೀವೇನು ಮಾಡಲ್ಲ, ನೀವು ಅಡುಗೆ ಮಾಡಲ್ಲ, ನೀವು ಕೆಲಸ ಮಾಡಲ್ಲ ಅಂತ. ಅಂದರೆ ನಾನು ತೋರಿಸಿದ್ರೆ ಒಳ್ಳೆಯವರು ಅಂತ ಅಂತೀರಾ, ನಾನು ತೋರಿಸಿಲ್ಲ ಅಂದರೆ ಲಕ್ಷ್ಮಿ ನೀವು ಏನೂ ಮಾಡಲ್ಲ, ನೀವು ಸೋಂಬೇರಿ ಅಂತ ಅಂತೀರಾ. ಸೊ that's okay, because ನಾನು ತೋರಿಸಿದ ಮೇಲೂ ಡಿಪೆಂಡ್ ಆಗುತ್ತೆ, ಪಾಪ ನಿಮಗೂ ಗೊತ್ತಾಗಲ್ಲ.
ಅಷ್ಟೇ ಗೈಸ್. ಸೊ ಇವತ್ತು ನಾನು ನಂದು ಫೇವ್ರೆಟ್ ಪರೋಟ ಮಾಡಿದ್ದೀನಿ, ಒಂದು ಟ್ರೈ ಮಾಡೆ.
Thank you Lachu, ವಾಪಸ್ ಮಾಡೋದಕ್ಕೆ. ನನಗೆ ತುಂಬ ಇಷ್ಟ ಮೆಂತ್ಯ ಪರಾಟ ಮತ್ತು ನುಗ್ಗೆಕಾಯಿ ಸಾಂಬಾರು ಇದೆಲ್ಲ ನಂಗೆ ತುಂಬಾ ಇಷ್ಟ. ಸೊ ಪಾಪ ಬೆಳಗ್ಗೆ ಎದ್ದು ಮಾಡೋವಳೆ, ಅದು ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟೆಲ್ಲ ಮಾಡೋವಳೆ ಅನ್ಸುತ್ತಲ್ವಾ?
ಹಾಲು ಮತ್ತು ತರಕಾರಿ ಎಲ್ಲ ಆರ್ಡರ್ ಮಾಡಿದೆ, ಮೆಂತ್ಯ ಸೊಪ್ಪೆಲ್ಲ.
ನೀನು ಫಸ್ಟೇ ಹೇಳಿದ್ರೆ ನಾನು ಸುಮಂತ್ ಹತ್ರನೇ ತರಿಸ್ಕೊತಾ ಇದ್ದೆ ಮೆಂತ್ಯ ಸೊಪ್ಪೆಲ್ಲ.
ಏ ನಂಗೆ ಐಡಿಯಾ ಇರಲಿಲ್ಲ ಕಣೆ.
ಹಾಂ,
ತಗಿ ಇನ್ನೇನು ಮಾಡಿದೆ ಅಂತ ನನಗೆ ಕನ್ಫ್ಯೂಷನ್ ಆಯಿತಾ. ತಗಿ ಇದನ್ನೇ ಮಾಡಿದೆ. ಅನ್ನ ಸಾಂಬಾರು ಚಪಾತಿ ಎಲ್ಲ ಮಾಡಿದ್ದೀನಿ, ಸರಿನಾ? ತಿನ್ನು ಆಮೇಲೆ.
ನೀನು ಒಂದೆರಡು ತಿನ್ನು.
ಬೇಡ, ನಾನು ಬೇಕಾದ್ರೆ ನೈಟ್ ಬಂದು ಮಾಡಿ ತಿಂತೀನಿ, ಹಿಟ್ಟು ಜಾಸ್ತಿನೇ ಮೆದ್ದಿದ್ದೀನಿ.
ಸರಿ ಸರಿ, ಮತ್ತೆ ಸರಿ, ನೀನು ಹಂಗಾನೆ ಮಾಡು.
ಸರಿ, ನಾವು ಹುಷಾರು. ಇಲ್ಲ ಪೂಜೆ ಆದಮೇಲೆ ಹೋಗ್ಲಾ?
ಇಲ್ಲ, ಹೋಗು ಹೋಗು, ಲೇಟ್ ಆಗುತ್ತೆ ನನಗಿನ್ನ. ಇದೆಲ್ಲ ಜೋಡಿಸ್ತಾ ಇದ್ದೀನಿ, ಇನ್ನ ಲೇಟ್ ಆಗಿದೆ. ನೀನು ನೋಡು, ಅಲ್ಲೂ ಹೋಗ್ಬೇಕು, ಪೂಜೆ ಮಾಡು. ಇವತ್ತು ಆಷಾಢ ಶುಕ್ರವಾರ ಅಲ್ಲ, ಮಮ್ಮಿ ಇದ್ರೆ ಅಮ್ಮ ಮಾಡೋದು.
ಗೈಸ್ ತುಂಬ ಜನ ಕೇಳ್ತೀರಾ ಅಮ್ಮ ಅಪ್ಪ ಎಲ್ಲಿ ಅಂತ. ಅಮ್ಮ ಮಮ್ಮಿ ಮತ್ತು ಡ್ಯಾಡಿ ಇಬ್ಬರು ಊರಲ್ಲಿದ್ದಾರೆ. ಸೊ ಕೆಲಸ ನಡೀತಾ ಇದೆ ಅಲ್ಲಿ, ಏನು ಎತ್ತ ಅಂತ ನಿಮಗೆ ಫ್ಯೂಚರ್ ಬ್ಲಾಗ್ಸಲ್ಲಿ ಹೇಳ್ತೀನಿ ಗೈಸ್. ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಇದು ಬಂದು ಲಡ್ಡು ಮಾದು ಉಪ್ಪಿಟ್ಟು, ಅವ್ನು ತಿಂದ ಬಟ್ ಇಷ್ಟು ಬಿಟ್ಟಿದ್ದಾನೆ. ಇದನ್ನ ನಾನು ಖಾಲಿ ಮಾಡ್ತೀನಿ because ನಂದು ಉಪ್ಪಿಟ್ಟು ತಿನ್ನಲ್ಲ. ಚೆನ್ನಾಗಿದೆ. ಇನ್ನು ಅಲ್ಲಿ ಹೋಗಬೇಕು, ಅಲ್ಲಿ ನಮ್ಮ ಮನೇಲಿ ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡಬೇಕು. ಲಡ್ಡು ಮಾಗೆ ತಿನ್ಸಿದಾಯಿತು, ಒಂದು ಸ್ನಾನ ಆಯಿತು, ನಂದು ಸ್ನಾನ ಆಯಿತು, ಕೈಂಡ್ ಆಫ್ ತಿಂಡಿ ಕೂಡ ಆಯಿತು. ಇದು ಮತ್ತೆ ನೈಟ್ ಬರ್ತೀನಿ ಇಲ್ಲಿ. ನೈಟ್ ಬಂದು ಮತ್ತೆ ಬೆಳಗ್ಗೆಗೆ ಎದ್ದು ಹೋಗ್ತೀನಿ. ನೋಡಿ ಗೈಸ್, ನನ್ನ ಮಗ ನೋಡಿ ಹೆಂಗ್ ನೋಡ್ತಾನೆ ಟ್ಯಾಬು. ಲಡ್ಡು ಲಡ್ಡು ಏನೋ ಮಾಡ್ತಿದ್ಯಾ? ಏಯ್ ಏನು ಮಾಡ್ತಿದ್ಯಾ? ಮೂತಿ ತೋರ್ಸು, ಮೂತಿ ತೋರ್ಸು, ಮುಖ ತೋರ್ಸು. ಇಲ್ಲಿ ಏನದು ಕುಂಕುಮ ಎಲ್ಲ ಹಂಗೆ ಬಳ್ಕೊಂಡಿದ್ದಿಲ್ಲ ಏಕೆ? ತೋರ್ಸು ಲಡ್ಡು, ಇಲ್ಲಿ ನೋಡಿಲಿ, ಅಮ್ಮನ್ ನೋಡಿಲಿ, ಏನದು ಮುಖ? ತಿಂತೀಯಾ? ತಿನ್ನೋ, ನಿಂದೇನೆ ಪ್ರಸಾದ ಇದು. ಏ ನಂದು, ಏ ಒಂದೇ ಒಂದು ಹೇಳಿ, ನಿಂಗೆ ತುಂಬ ಜನ ಕಾಮೆಂಟ್ ಮಾಡಿ ಹೇಳಿದರು. ನಾನು ಆ ಪ್ರೀವಿಯಸ್ ವ್ಲಾಗಲ್ಲಿ ವಸಿ ಅಂದರೆ ಇರೋ ಬರೋ ಒಂದು 50-100 ಕಾಮೆಂಟ್ ಎಲ್ಲ ಬರೀ ನಿನ್ನ ಬಗ್ಗೆನೇ ಇತ್ತು ಅದು.
ಹಾ, ಕಮೆಂಟ್ಸ್ ನಾನು ಓದ್ದೆ, ನಾನು ಹೇಳಕ್ ಬರ್ತೋಗ್ಬಿಟ್ಟೆ. But thank you, thank you so much. ಮತ್ತೆ ನಿನ್ನೆ ನಿನಗೆ ಆ ಬ್ಲಾಗ್ ನೋಡ್ಬಿಟ್ಟು ಒಬ್ರು ಸಬ್ಸ್ಕ್ರೈಬರ್ ಬಂದಿದ್ರು, ಅವ್ರ ಹೆಸರು ಬಿಂದು ಅಂತ, ತುಂಬಾ ಕೇಳಿದ್ರು ನಿನ್ನ. ಸೊ Thank you.
ಹೌದಾ?
Blog ನೋಡಿ ತುಂಬಾ ಜನ ಬರ್ತಾ ಇದ್ದೀರಾ ಅಂಡ್ ನನಗೆ ತುಂಬಾ ಜನ ತುಂಬಾ ಒಳ್ಳೆ ಕಾಮೆಂಟ್ಸ್ ಹಾಕಿದ್ದೀರಾ, ಅದಕ್ಕೂ thank you so much. ಹೀಗೆ ನಮ್ ಜೊತೆ ನಿಮ್ ಸಪೋರ್ಟ್ ಇರ್ಲಿ. ತುಂಬಾ ಖುಷಿ ಆಗೋಯ್ತು ಅವಾಗ ನೋಡಿ ಒಂಥರ.
ಕಾಮೆಂಟ್ಸ್ ಓದ್ದಾ?
ಎಲ್ಲಾನು ಓದ್ದೆ ನಾನು, ಎಲ್ಲರಿಗೂ thank you.
ಎಲ್ಲ ಹೆಂಗೆ ಕಾಮೆಂಟ್ ಮಾಡಿ ಗೊತ್ತಾ ಇಲ್ಲ, ಬೆಳಗ್ಗೆ ನಂದು ಅಂತ ಮಗಳೇ ಎಲ್ರಿಗೂ ಹುಟ್ಟಬೇಕು, ನಂದು ಎಷ್ಟು ಕಷ್ಟದ ಜೀವಿ ಎಲ್ಲ ಹಂಗೆ ಕಾಮೆಂಟ್ ಮಾಡಿದ್ದಾರೆ.
ಆ ಥರ ಏನೂ ಇಲ್ಲ, ನೋಡಿ ತುಂಬಾ ಖುಷಿ ಆಗೋಯ್ತು ನಂಗಂತೂ. ಅದು ಯಾವತ್ತೂ ಈ ಥರ ಬಂದಿರ್ಲಿಲ್ವಲ್ಲ.
ಆ್ಯಂಡ್ ಬಿಂದು ಅವರೇ, ನನ್ನ ವ್ಲಾಗ್ ನೋಡಿದ್ದೀರಾ ಆ್ಯಂಡ್ ಅಂಗಡಿ ಹತ್ರ ಕೂಡ ಬಂದಿದ್ದೀರಾ, thank you so much. So ನಾನೇನು ಹೇಳ್ತಾ ಇದ್ದೆ, ಹೀಗೆ ಬರ್ತಾ ಇರಿ. ಆದರೆ if in case ಆದರೆ ನಾವು ಕೂಡ ಮೀಟ್ ಆಗೋಣ. ಆ್ಯಂಡ್ ಕಾಮೆಂಟಲ್ಲಿ ಈ ವ್ಲಾಗ್ ನೋಡ್ತಾ ಇದ್ರೆ ಕಾಮೆಂಟಲ್ಲಿ ತಿಳಿಸಿ ನೀವು ಏನು ಟ್ರೈ ಮಾಡಿದ್ರಿ, ದೋಸೆನಾ, ಪಿಜ್ಜಾನ, ಪಾವ್ ಭಾಜಿನ ಅಂತ, ಹಾಗೂ ಟೇಸ್ಟ್ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಸೊ ಎಸ್, ಲಡ್ಡು ಬೇಬಿ ನಿನ್ಕಿಂತ ದೊಡ್ಡದಲ್ಲೋ ಲಡ್ಡು. ಏನದು ಲಡ್ಡುಮ? ಲಡ್ಡುಮ ಏನಿದು? ಏನಿದು ಲಡ್ಡು? ನೋಡು, ಏನಮ್ಮ ಇದು? ಹಾ ಲಡ್ಡು, ಏನಿದು? ಇದೇನಿದು? ಬಿಬಿ. ಅಪ್ಪ ಇಲ್ಲಿ ಆಫೀಸ್, ಅಮ್ಮಮ್ಮ ಆಫೀಸ್, ಅಪ್ ನಾನಾ, ಅಜ್ಜಿ, ಮಮ್ಮಿ. ಹಾ ಎಲ್ಲಿ? ಆಚಿ ಅಲ್ಲಿ ಮಮ್ಮಿ. ಹಾ ಅಣ್ಣ ಆಫೀಸಾ? ಅಯ್ಯೋ, ನೀನ್ ಯಾವಾಗ ಆಫೀಸ್ ಹೋಗ್ತೀಯಾ? ಉಮ್ಮ ಕೊಡು ಅಂದುಗೆ ಮಮ್ಮಿಗೆ.
ಬಾಯ್ ಮಮ್ಮ, ಟಾಟಾ,
ಬಾಯ್. ಏ ಡೈಪರ್ ಟೋಪಿ ಬೇಡ, ಇಡೋ, ಇಲ್ಲೇನೆ ಇಡೋ.
ಬಿಡು, ಕರ್ಕೊಂಡು ತಗೊಂಡು.
ಅರುಣ್ ಅವರೇ, ಚಪ್ಲಿನಾದ್ರೂ ಹಾಕ್ಬೇಕು ತಾನೆ, ಹಂಗೆ ಬರ್ತಾರಾ? ಹಾ, ಅದ್ ಎಷ್ಟು ಹೇಳಿದ್ರು ನೀವು ಹಂಗೆ ರೀ, ಹೋಗ್ರಿ. ಆಮೇಲೆ ಹೇಳಿದ್ರೆ ಆಮೇಲೆ ಬೈಯೋದು ನನ್ಗೆ, ಜಗಳ ಮಾಡೋದು.
ಹ್ಮ್.
ಏನೋ ಬೇಬಿ, ನಾನು ಲಿಟ್ರಲಿ ತಿಂಡಿ ಮಾಡಿ, ಅಡುಗೆ ಮಾಡಿ, ಲಡ್ಡುಗೆ ತಿನ್ನಿಸಿ, ಸ್ನಾನ ಮಾಡಿ, ನಾನು ಸ್ನಾನ ಮಾಡಿ, ಒಂಚೂರು ವ್ಲಾಗ್ ಶೂಟ್ ಮಾಡಿ ಬಂದಿರೋದು ನಾನು.
ಬೆಳಿಗ್ಗೆ ಬೇಗ ಬಾ ಅಂತಂದೆ, ಬಂದ. ಹ್ಮ್ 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 ಹ್ಮ್.
ಅದನ್ನ ಅಪ್ರಿಷಿಯೇಟ್ ಮಾಡಬೇಡಿ. ಹಾ
ಆಯ್ತಾ?
ಅಷ್ಟೇ ಗೈಸ್, ಎಷ್ಟು ಮಾಡಿದ್ರು ಅಷ್ಟೇನೆ ನೋಡಿ, ಏನು ಮಾಡೋಕ್ಕಾಗಲ್ಲ.
ಹ್ಮ್.
ನಮ್ಮ ಮನೆಗೆ ಸ್ವಾಗತ ಸುಸ್ವಾಗತ. ಇದು ಬಂದು ನಾನು ಸರಿ ಪೌಡ್ರು ಮತ್ತು ನಾನು ಸ್ವಲ್ಪ ಪ್ರಾಡಕ್ಟ್ ಇತ್ತು, ಅದು ಟ್ಯಾಬ್ ಎಲ್ಲ ತಂದಿದ್ದೀನಿ. ಅಮ್ಮ ಮಾಡುವ ಸರಿ ಪುಡಿ, ಲೈಟ್ ಹಾಕಿ ಸರಿ ಪುಡಿ is here. ನನ್ನ ಅಡುಗೆ ಮನೆಗೆ ದೃಷ್ಟಿ ತೆಗಿಯಪ್ಪ ಚಿಕ್ಕ. Hi guys, welcome back. ಮನೆಗೆ ಬಂದು ಸುಮಾರು ಟೈಮೇ ಆಯಿತು, ಬಟ್ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ ಗೈಸ್. ನಮ್ಮ ಅತ್ತೆ ಮನೇಲಿ ಪೂಜೆ ಮಾಡಿದೆ, ಇಲ್ಲಿ ಕೂಡ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದು ಆಯಿತು. ಆ್ಯಂಡ್ ಇವಾಗ ನಾನು ಈ ಒಂದು ವ್ಲಾಗ್, ಅಂದರೆ ಇವಾಗ ಏನು ಮಾತಾಡ್ತಾ ಇದೀನಲ್ಲ, ಈ ಒಂದು ವ್ಲಾಗ್ ಇವಾಗಲೇ ಎಡಿಟ್ ಮಾಡಿಬಿಟ್ಟು ಆದಷ್ಟು ಬೇಗನೆ ಹಾಕ್ತೀನಿ. ಸೊ I really hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe. And ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸೀರೆ ನಿಮಗೆ ಇಷ್ಟ ಆದರೂ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಯಾವ ಕಲರ್ ನಿಮಗೆ ಜಾಸ್ತಿ ಇಷ್ಟ ಆಯಿತು ಅಂತ. ನನಗಂತೂ ಪಿಂಕೆ ಇವಾಗ ಜಾಸ್ತಿ ಇಷ್ಟ ಆಗಿದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಕ್ಕಾಗೆ ಪಿಂಕ್ ಕಲರ್ ಆಪ್ಷನ್ ಕೊಡ್ಲಾ ಅಥವಾ ನಾನೇ ಮಾಡಿಕೊಳ್ಳ ಅಂತ. ನೋಡೋಣ ಗೈಸ್, ಅವಳಿಗೆ ಯಾವ ಸೀರೆ ಇಷ್ಟ ಅದನ್ನೇ ಅವಳು ಮಾಡಿಕೊಳ್ಳಿ, ಓಕೆನಾ? ಸೊ ಗೈಸ್ ಬನ್ನಿ, ಈಗ ವ್ಲಾಗ್ನ ಎಂಡ್ ಮಾಡ್ತೀನಿ ಮತ್ತು ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಓಕೆನಾ? ಟಾಟಾ.